ಹಾಯ್ ಹಾಯ್ ಎಲ್ಲ ನನ್ನ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಕಿಚ್ಚ ಕಿಚ್ಚ ಅಂದ ತಕ್ಷಣ ನಮ್ಮೆಲ್ಲರಿಗೂ ಏನೋ ಒಂಥರ ಬಿಗ್ ಬಾಸ್ ಅಂದರೆ ಕಿಚ್ಚ, ಕಿಚ್ಚ ಅಂದರೆ ಬಿಗ್ ಬಾಸ್. ಸ್ನೇಹಿತರೆ, ನೀವೇ ಯೋಚನೆ ಮಾಡಿ, ಕಿಚ್ಚ ಇಲ್ಲದಂತಹ ಬಿಗ್ ಬಾಸ್ನ ನಮಗೆ ಊಹೆನೇ ಮಾಡೋಕ್ಕಾಗಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಹೋಸ್ಟ್ ಆಗಿರುವಂತಹ ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರ ಬಗ್ಗೆ ಒಂದೆರಡು ಮಾತುಗಳಲ್ಲಿ ಹೇಳ್ಬಿಡ್ತೀನಿ. ಏನಪ್ಪ ಅಂತಂದರೆ, ಕಿಚ್ಚ ಸುದೀಪ್ ಸರ್ ಅವರು ಏನು ಬಿಗ್ ಬಾಸ್ಗೆ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದಾರಲ್ವಾ, ಈ ಅಗ್ರಿಮೆಂಟಲ್ಲಿ ಖಂಡಿತವಾಗ್ಲೂ ಬಿಗ್ ಬಾಸ್ 15 ತನಕನೂ ನಮ್ಮ ಜೊತೆ ಇರ್ತಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 15ರ ಸೀಸನ್ ತನಕನೂ, ಅಂದರೆ ಬಿಗ್ ಬಾಸ್ ಕನ್ನಡ 15 ತನಕನೂ ನಮ್ಮ ಜೊತೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಇರ್ತಾರೆ. ಕಾರಣ ಇಷ್ಟೇ, ಯಾಕೆಂದರೆ ಕಿಚ್ಚ ಸುದೀಪ್ ಅಂದರೆ ಬಿಗ್ ಬಾಸು, ಬಿಗ್ ಬಾಸ್ ಅಂದರೆ ಕಿಚ್ಚ ಸುದೀಪ್. ಹಾಗಾಗಿ ಆಯಿತಾ, ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಆ ಬಾಂಧವ್ಯ, ನಂಟು ಇನ್ನೂ ಒಂದು 3 ವರ್ಷ, 3-4 ವರ್ಷ ಹೀಗೆ ಮುಂದುವರಿಯುತ್ತೆ. ನಿಜವಾಗ್ಲೂ ನಾನಂತೂ ತುಂಬಾ ಹ್ಯಾಪಿ. ಓಕೆ, ನಾನೀಗ ವಿಷಯಕ್ಕೆ ಬರ್ತೀನಿ. ವಾರದ ಕತೆ ಕಿಚ್ಚನ ಜೊತೆ ಆಯ್ತಾ, ವಾರದ ಕತೆ ಕಿಚ್ಚನ ಜೊತೆನ ಇಷ್ಟು ಅಂದರೆ 11 ಸೀಸನ್, ಏನು 11 ಸೀಸನ್ನು ಒಂದು ರೀತಿಯಾಗಿ ನಡೀತಾ ಬರ್ತಾ ಇತ್ತು. ಆದರೆ ಈಗ ಬಿಗ್ ಬಾಸ್ ಟೀಮು ಒಂದು ಟ್ವಿಸ್ಟ್ ಕೊಟ್ಟಿದೆ. ಕಾರಣ ನಾನು ಹೇಳ್ತಾ ಹೋಗ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 12 ವಾರದ ಕತೆ ಕಿಚ್ಚನ ಜೊತೆ ಆಯ್ತಾ. ವೀಕೆಂಡ್ ಬಂತು ಅಂತಂದ್ರೆ ನಾವು ಅದು ತುಂಬ ವೇಟ್ ಮಾಡ್ತಾ ಇರ್ತೀವಿ. ಅಂದರೆ ಆ ಎಲಿಮಿನೇಷನ್ ಇರುತ್ತೆ, ಸ್ಪರ್ಧಿಗಳ ಜೊತೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಮಾತಾಡ್ತಾರೆ, ತಪ್ಪು ಮಾಡಿದವ್ರಿಗೆ ಮಕ್ಕುಗೀತಾರೆ, ಕೆಲವೊಂದು ವಿಷಯಗಳನ್ನ ಹೇಳ್ತಾ ಇರ್ತಾರೆ, ಸ್ಪರ್ಧಿಗಳಿಗೆ ಹೇಳ್ತಾ ಇರ್ತಾರೆ. ಅದೇ ರೀತಿ ಆಯ್ತಾ, ಒಂದಲ್ಲ ಒಂದು ವಿಷಯಗಳನ್ನು ನಾವು ಸುದೀಪ್ ಸರ್ ಅವರಿಂದ ಕಲ್ತ್ಕೊಳ್ತಾ ಇರ್ತೀವಿ. ಮತ್ತೆ ಬಿಗ್ ಬಾಸ್ ಸ್ಪರ್ಧಿಗಳು ಮತ್ತು ಪ್ರೇಕ್ಷಕರ ಮಧ್ಯೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಒಂದು ಬ್ರಿಡ್ಜ್ ಥರ ಇರ್ತಾರೆ. ಹಾಗಾಗಿ ವಾರದ ಕತೆ ಕಿಚ್ಚನ ಜೊತೆ ಅಂದ ತಕ್ಷಣ ಎಲ್ಲರಿಗೂ ಅಚ್ಚುಮೆಚ್ಚು. ಯಾಕೆಂದ್ರೆ ವಾರದ ಕತೆ ಕಿಚ್ಚನ ಜೊತೆ ಶೋ ಏನು ಸ್ಯಾಟರ್ಡೆ ಸಂಡೇ ಬರುತ್ತಲ್ಲ, ಎಲ್ಲ ಪ್ರೇಕ್ಷಕರು ಕೂಡ ಕಾತುರದಿಂದ ಕಾದು ನೋಡ್ತಾ ಇರ್ತಾರೆ. ಆದರೆ ಈ ಸಾರಿ ಬಿಗ್ ಬಾಸ್ ಟೀಮ್ ಏನು ಮಾಡಿದೆ ಅಂತಂದರೆ, ವಾರದ ಕತೆ ಕಿಚ್ಚನ ಜೊತೆ ಶೋನ ಸ್ವಲ್ಪ ವಿಭಿನ್ನವಾಗಿ ಡಿಸೈನ್ ಮಾಡಿದೆ ಅಂತ ಗೊತ್ತಾಗ್ತದೆ. ಯಾಕೆಂತಂದರೆ ಸ್ಪರ್ಧಿಗಳ ಜೊತೆ ನಮ್ಮ ಸುದೀಪ್ ಸರ್ ಅವರು ಮಾತನಾಡುವ ರೀತಿ ಚೇಂಜ್ ಮಾಡಿದೆ, ಆ ಪ್ಯಾಟರ್ನ್ ಚೇಂಜ್ ಮಾಡಿದೆ. ಏನು ನೇರ ನೇರ ಪ್ರಶ್ನೆ ಕೇಳ್ತಾ ಇದ್ರಲ್ಲ, ಅಂದರೆ ಎಲ್ಲರನ್ನೂ ಕೂರಿಸಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು, ಅವರಿಂದ ಆನ್ಸರ್ ಪಡಿತಾ ಇದ್ರು. ಈಗ ಆಗಲ್ಲ. ವಾರದ ಕತೆ ಕಿಚ್ಚನ ಜೊತೆ ಈ ಒಂದು ಏನು ಪಂಚಾಯಿತಿಯ, ಈ ಪಂಚಾಯಿತಿನ ಒಬ್ಬೊಬ್ಬರ ಜೊತೆನೆ ಪಂಚಾಯಿತಿ ಮಾಡ್ತಾರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅನ್ನೋದು ಗೊತ್ತಾಗ್ತಿದೆ. ಯಾಕಂದರೆ 18 ಕಂಟೆಸ್ಟೆಂಟ್ಗಳ ಬಗ್ಗೆನೂ ಕೂಡ ಆಯ್ತಾ ಅವರ ಅಭಿಪ್ರಾಯಗಳನ್ನ ಸಪ್ರೇಟ್ ಸಪ್ರೇಟ್ ಆಗಿ ಕರೆದು ಕರೆದು ಕೇಳ್ತಾರೆ, ಮತ್ತೆ ಅವ್ರ ಜೊತೆ ಒಂದು ಕಾನ್ವರ್ಸೇಷನ್ ಬೆಳೆಸ್ಕೊಂತಾರೆ ಅನ್ನೋದು ಗೊತ್ತಾಗ್ತದೆ. ಕಾರಣ ಇಷ್ಟೇನೆ, ಯಾಕೆ ಅಂತಂದ್ರೆ 18 ಕಂಟೆಸ್ಟೆಂಟ್ಗಳ ಬಗ್ಗೆ ಒಬ್ಬರು ಕಂಟೆಸ್ಟೆಂಟ್ ಬಗ್ಗೆ ಇನ್ನೊಬ್ರು ಕಂಟೆಸ್ಟೆಂಟ್ಗೆ ಅಲ್ಲಿ ಮಾತಾಡಿದಾಗ ಅವ್ರಿಗೊಂದು ಹಿಂಟ್ ಸಿಗುತ್ತೆ. ಇಲ್ಲಿ ಪಕ್ಕದಲ್ಲಿರುವಂತಹ ಕಂಟೆಸ್ಟೆಂಟಿಗೆ, ಈ ಕಂಟೆಸ್ಟೆಂಟಿಗೆ ಸುದೀಪ್ ಸರ್ ಅವ್ರು ಹಿಂಗೆ ಹೇಳ್ತಿದ್ದಾರೆ ಅಂದ್ರೆ ಓಕೆ, ಇವ್ರ ಬಗ್ಗೆ ಹೊರಗಡೆ ಜಗತ್ತಲ್ಲಿ ಏನೋ ನೆಗೆಟಿವ್ ಇದೆ, ಇವ್ರ ಬಗ್ಗೆ ಏನೋ ಪ್ರೇಕ್ಷಕರು ಮಾತಾಡ್ತಿದ್ದಾರೆ, ಪ್ರೇಕ್ಷಕರಿಗೆ ಇವ್ರು ಇಷ್ಟ ಆಗಿಲ್ಲ, ಇವ್ರು ಏನೋ ಕಾಂಟ್ರವರ್ಸಿ ಮಾಡಿದ್ದಾರೆ ಹೊರಗಡೆ ಅನ್ನೋದು ಒಂದು ಹಿಂಟ್ ಸಿಕ್ತಂಗಾಗುತ್ತೆ. ಅವಾಗ ತುಂಬಾನೇ ಕೇರ್ಫುಲ್ ಆಗ್ಬಿಡ್ತಾರೆ ಬಿಗ್ ಬಾಸ್ ಸ್ಪರ್ಧೆಗಳು, ತುಂಬಾನೇ ಕೇರ್ಫುಲ್ ಆಗಿ ಅಂಥವ್ರ ಜೊತೆ ಸ್ವಲ್ಪ ಅವಾಯ್ಡ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ನಾಟಕೀಯವಾಗಿ ವರ್ತಿಸೋಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಕ್ಯಾಮ್ರಾ ಇದೆ ಅಂತೇಳಿ ಕಾನ್ಷಿಯಸ್ ಆಗಿ ನಾಟಕದಿಂದ ವರ್ತಿಸೋಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಬಿಗ್ ಬಾಸ್ ಟೀಮು ಈ ಸರಿ ವಾರದ ಕತೆ ಕಿಚ್ಚನ ಜೊತೆ ಪಂಚಾಯಿತಿನ ಡಿಫ್ರೆಂಟಾಗಿ ಪಂಚಾಯಿತಿ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಕಾರಣ ಇಷ್ಟೇ, ಶೋಗೆ ಸ್ವಲ್ಪ ಬೆಂಕಿ ಹಚ್ಚಕ್ಕೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಸ್ವಲ್ಪ ಆಯಿತಾ ಶೋ ಟೇಕಪ್ ತಗೋಬೇಕು. ಅದೇ ರೀತಿ ಶೋ ಅಲ್ಲಿ ಪಕ್ಕದಲ್ಲಿ ಇರುವಂತಹ ಕಂಟೆಸ್ಟೆಂಟ್ಗೆ ಈ ಕಡೆ ಇರುವ ಕಂಟೆಸ್ಟೆಂಟ್ ಬಗ್ಗೆ ಸುದೀಪ್ ಸರ್ ಅವರು ಏನು ಹೇಳಿದ್ದಾರೆ, ಏನು ಒಂದು ಟಿಪ್ಸ್ ಕೊಟ್ಟಿದ್ದಾರೆ ಅಂತ ಪಕ್ಕದಲ್ಲಿರೋ ಕಂಟೆಸ್ಟೆಂಟ್ಗೆ ಗೊತ್ತಾಗಬಾರ್ದು. ಯಾಕೆ ಅಂತಂದರೆ ಇದು TRPಯನ್ನು ಆಯಿತಾ ಹೆಚ್ಚಕ್ಕೆ ನಮ್ಮ ಬಿಗ್ ಬಾಸ್ ಟೀಮ್ ಮಾಡಿರುವಂತಹ ಒಂದು ತಂತ್ರ ಅಂತಲೇ ಹೇಳ್ಬೋದು. ಇದು ಒಂಥರ ಪಂಚತಂತ್ರ. ನಿಮಗೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಅಲ್ಲಿ ನೋಡಿದ್ರಲ್ಲ ತಂತ್ರ ಪಂಚತಂತ್ರ, ಅದೇ ರೀತಿ ಇದೊಂಥರ ತಂತ್ರ ಅಂತಲೇ ಹೇಳ್ಬೋದು. 18 ಕಂಟೆಸ್ಟೆಂಟ್ಗಳಿಗೂ ಕೂಡ ಪ್ರತಿಯೊಬ್ಬರಿಗೂ ಒಂದೊಂದು ಇಂಟನ್ನ ಸಪ್ರೇಟ್ ಸಪ್ರೇಟಾಗಿ ನಮ್ಮ ಸುದೀಪ್ ಸರ್ ಅವರು ಕೊಡ್ತಾರೆ ಅಂತ ಗೊತ್ತಾಗ್ತದೆ ಪ್ರತಿ ವಾರನೂ. ಯಾಕೆಂತಂದರೆ ಶೋ ಅಲ್ಲಿ ಒಂದೇ ಥರ ಇದ್ದರೆ ಬಿಗ್ ಬಾಸ್ ಶೋ ನೋಡೋಕೆ ಬೋರ್ ಹೊಡೆದ್ಬಿಡುತ್ತೆ. ಈಗ ಫುಲ್ಲು ಜಗಳನೇ ಇದ್ರೂ ನೋಡೋಕೆ ಇಷ್ಟ ಆಗಲ್ಲ, ಆಯ್ತಾ? ಫುಲ್ಲು ಆಯಿತಾ ಲವ್ ರೊಮ್ಯಾನ್ಸು ಈ ಜೋಡಿಗಳ ಮಾತುಕತೆ ಇದ್ರೂ ಅದು ಬೋರ್ ಹೊಡೆದ್ಬಿಡುತ್ತೆ ನಮಗೆ. ಯಾಕೆ ಅಂತಂದರೆ ಶೋ ಅನ್ನೋದಿದೆಯಲ್ಲ ಒಂಥರ ಈ ಮಿಕ್ಸ್ ಮಸಾಲ ಥರ ಇರಬೇಕು. ಮಿಕ್ಸ್ ಮಸಾಲ ಥರ ಇದ್ದಾಗ ಮಾತ್ರ ಶೋ ನೋಡೋಕ್ಕೆ ಒಂದು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗಾಗಿ ಈ ಸರಿ ಬಿಗ್ ಬಾಸ್ ಟೀಮು ವಾರದ ಕತೆ ಕಿಚ್ಚನ ಜೊತೆ ಶೋನ ಸ್ವಲ್ಪ ವಿಭಿನ್ನವಾಗಿ ಮಾಡಿದ್ದಾರೆ. ಕಂಟೆಸ್ಟೆಂಟ್ಗಳು ಮತ್ತು ಕಿಚ್ಚ ಸುದೀಪ್ ಸರ್ ಅವರ ಆ ಮಧ್ಯದ ಒಂದು ಕಾನ್ವರ್ಸೇಷನ್ನು ಒಂದು ಸ್ಪರ್ಧೆಯಿಂದ ಇನ್ನೊಂದು ಸ್ಪರ್ಧೆಗೆ ಗೊತ್ತಾಗದೇ ರೀತಿ ಡಿಸೈನ್ ಮಾಡಿದ್ದಾರೆ ಅಂತ ಗೊತ್ತಾಗ್ತದೆ. ಈ ಸಾರಿ ಮಾತ್ರ ವಾರದ ಕತೆ ಕಿಚ್ಚನ ಜೊತೆ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ನೆಕ್ಸ್ಟ್ ಲೆವೆಲ್. ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಪ್ರತಿ ವಾರ ನಮ್ಮ ಮುಂದೆ ಬರ್ತಾರೆ. ನಾಮಿನೇಷನ್ನು ಎಲಿಮಿನೇಷನ್ನು ಯಾರಾಗ್ತಾರೆ ಈ ವಾರ ನಾಮಿನೇಷನ್ ಅಂತೇಳಿ ನಾವು ತಲೆ ಕೆರ್ಕೊಂಡು ಆಯ್ತಾ ತಲೆ ಒಳಗೆ ಹುಳ ಬಿಟ್ಕೊಂಡು ಅದನ್ನ ನಾವೇನಾದರೂ ತಪ್ಪಾಗಿರೋ ಹೆಸರನ್ನ ಈ ವಾರ ಎಲಿಮಿನೇಟ್ ಆಗ್ತಾರೆ ಅಂತ ನಾವು ಹೇಳಿ ಕೊನೆಗೆ ಅವ್ರು ಆಗ್ದಂಗಿದ್ದು ನೀವು ನಮ್ಮನ್ನ ಹಾಕೊಂಡು ಗುಮ್ಮಿ ಅಯ್ಯಯ್ಯೋ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಈ ಸರಿ ನಾನು ಅದೇ ಹೇಳ್ತೀನಲ್ಲ ಸ್ನೇಹಿತರೆ, ಈ ಬಿಗ್ ಬಾಸ್ ಅನ್ನೋದು ಇದೆಯಲ್ಲ, ಇದು ನಮ್ಮನ್ನ ಹೆಂಗೆ ಅದ್ರೊಳಗಡೆ ತಗೊಂಡೋಗಿ ಮುಳುಗಿಸ್ಬಿಡುತ್ತೆ ಅಂತಂದ್ರೆ 3.5 ತಿಂಗಳು ನನ್ನ ಮಗಂದು ಆಯ್ತಾ ಪಕ್ಕದಲ್ಲಿ ಏನಾಗ್ತಿದೆ ಅಂತನೂ ಗೊತ್ತಾಗಲ್ಲ. ಫೋನ್ ತೆಗೆದ್ರೆ ಬೆಳಗ್ಗೆ ಬಿಗ್ ಬಾಸ್ ಅಪ್ಡೇಟು, ಪ್ರೋಮೋ ಯಾವಾಗ ಬರುತ್ತೆ, ಫಸ್ಟ್ ಪ್ರೋಮೋ ಯಾವಾಗ ಬರುತ್ತೆ, ಸೆಕೆಂಡ್ ಪ್ರೋಮೋ ಯಾವಾಗ ಬರುತ್ತೆ, ಆಯ್ತಾ, ಪ್ರೋಮೋ ಯಾಕೆ ಇಷ್ಟೊತ್ತಾದರೂ ಬಿಡಲಿಲ್ಲ, ಆಯ್ತಾ, ಏನಾಯಿತು ಬಿಗ್ ಬಾಸ್ ಹೌಸಲ್ಲಿ, ಪ್ರೋಮೋದಲ್ಲಿ ಏನು ವಿಷಯ, ಪ್ರೋಮೋದಲ್ಲಿರುವಂಥ ಒಂದು ಆಯ್ತಾ 20 ಸೆಕೆಂಡಿನ ವಿಷಯನ ಎಷ್ಟೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ರಿವ್ಯೂ ಬರುತ್ತೆ ಗೊತ್ತಾ? ಅದ್ರ ಬಗ್ಗೆ 20 ಸೆಕೆಂಡ್ ರಿವ್ಯೂ ವಿಡಿಯೋದಲ್ಲಿ ಅಂದರೆ ಪ್ರೋಮೋದಲ್ಲಿ ಎಷ್ಟೆಲ್ಲ ಬರುತ್ತೆ ಆಯ್ತಾ. ನಿಜವಾಗ್ಲೂ ಟ್ವಿಟ್ಟರಲ್ಲಿ ತಗ ಏನು ಅಪ್ಡೇಟ್ ಇವತ್ತು ಬಿಗ್ ಬಾಸಿಂದು, ಇನ್ಸ್ಟಾಗ್ರಾಮಲ್ಲಿ ತಗ ಏನು ಇವತ್ತು ಬಿಗ್ ಬಾಸಿಂದ ಅಪ್ಡೇಟ್, ಯೂಟ್ಯೂಬಲ್ಲಂತೂ ಕೇಳಂಗಿಲ್ಲ, ಯೂಟ್ಯೂಬಲ್ಲಿ ವಿಡಿಯೋಗಳು ಸರಮಾಲನೇ ಬರ್ತಾ ಇರುತ್ತೆ. ಯಾಕಂದರೆ YouTube is a big platform. ಹಾಗಾಗಿ ಬಿಗ್ ಬಾಸಿಗೂ ಯೂಟ್ಯೂಬ್ಗೂ ಇರುವ ನಂಟಿದೆಯಲ್ಲ ಅದು ತುಂಬಾ ದೊಡ್ಡದು, ತುಂಬಾ ಅಂದ್ರೆ ತುಂಬಾ ದೊಡ್ಡದು. ಬರೀ ಬಿಗ್ ಬಾಸ್ ವಿಡಿಯೋಗಳು ಬಿಗ್ ಬಾಸ್ ಟೈಮಲ್ಲಿ ಯೂಟ್ಯೂಬಲ್ಲಿ ಪ್ರತಿದಿನ all language YouTube, all language big ಬಾಸಿಂದ ಕನಿಷ್ಠ ಅಂದ್ರೂ ಒಂದೊಂದು ಲ್ಯಾಂಗ್ವೇಜ್ ಬಿಗ್ ಬಾಸ್ ವಿಡಿಯೋಗಳು 200ರಿಂದ 250 ವಿಡಿಯೋಗಳು ಬರೀ ಬಿಗ್ ಬಾಸಿಂದ ಬರುತ್ತೆ. ಬರೀ ಬಿಗ್ ಬಾಸ್ ಇದೆ. ಒಂದು ಪ್ರೋಮೋ ಹಾಕಿದ್ರೆ ಪ್ರೋಮೋ ವಿಡಿಯೋಗಳೇ ಬರುತ್ತೆ ಒಂದು 300. 2ರಿಂದ 3 ಪ್ರೋಮೋ ಹಾಕಿದ್ರು ಅಂತಂದರೆ ಅಲ್ಲಿ 1,000 ವಿಡಿಯೋಗಳು ಯೂಟ್ಯೂಬಲ್ಲಿ ಪ್ರೋಮೋದೇ ಇರುತ್ತೆ. ಜಸ್ಟ್ ಬಿಗ್ ಬಾಸ್ 12 ಅಪ್ಡೇಟ್ ಅಂತ ಹಾಕಿದ್ರೆ ಸಾಕು, ಸಾಲು ವಿಡಿಯೋಗಳು ಬರ್ತಾ ಇರುತ್ತೆ. ಇದರಲ್ಲೇ ತಿಳ್ಕೊಳ್ಳಿ ಯೂಟ್ಯೂಬ್ಗೂ ಬಿಗ್ ಬಾಸ್ಗೂ ಎಷ್ಟು ನಂಟಿದೆ ಅಂತೇಳಿ. ಹಾಗಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ವಾರದ ಕತೆ ಕಿಚ್ಚನ ಜೊತೆ ಇದು ನಿಜವಾಗ್ಲೂ ಕೂಡ ನಮಗೆ ಒಂದು ಬ್ರಿಡ್ಜ್ ಆಗಿರುವಂತಹ ಸುದೀಪ್ ಸರ್ ಮತ್ತು ಅದೇ ರೀತಿ ಕಂಟೆಸ್ಟೆಂಟ್ಗಳು ಆಯಿತಾ, ಇವರ ಮಧ್ಯೆ ನಡೆಯುವ ಆ ಕಾನ್ವರ್ಸೇಷನ್ ಏನಿದೆ ಅದು ನಿಜವಾಗ್ಲೂ ಕೂಡ ಶೋಗೆ ಒಂಥರ ಬೆಂಕಿ ಹಚ್ಚುತ್ತೆ, ಶೋನ ಒಂಥರ ನಿನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗುತ್ತೆ. ಅದನ್ನು ನೋಡಿ ನಾವು ಖುಷಿ ಪಡೋದು ಆಯಿತಾ. ಕಾಂಟ್ರವರ್ಸಿ ಅನ್ನೋದು ಬಿಗ್ ಬಾಸಲ್ಲಿ ಇಲ್ಲ ಸ್ನೇಹಿತರೆ. ಕಾಂಟ್ರವರ್ಸಿ ಅಂದರೆ ನಾವು ನೋಡುವಂಥವರು ನಾವು ಇಟ್ಕೊಳ್ಳುವ ಅಭಿಪ್ರಾಯದ ಮೇಲೆ ಕಾಂಟ್ರವರ್ಸಿಗಳು ಸ್ಟಾರ್ಟ್ ಆಗ್ತಾ ಹೋಗ್ತವೆ, ಸ್ಟಾರ್ಟ್ ಆಗ್ತಾ ಹೋಗ್ತವೆ. ಅದಾದಮೇಲೆ ಬಿಗ್ ಬಾಸ್ ಒಳಗಡೆ ಹೋಗುವಂತಹ ಕೆಲವೊಂದು ಕಾಂಟ್ರವರ್ಸಿ ಕಂಟೆಸ್ಟೆಂಟ್ಗಳು ಏನಿರ್ತಾರೆ ಅವರ ಬಗ್ಗೆ ಹೊರಗಡೆ ಜಗತ್ತಲ್ಲಿ ವಿಷಯಗಳು ಆಗ ಕೆದಕ್ತಾ ಕೆದಕ್ತಾ ಸ್ಟಾರ್ಟ್ ಆಗ್ತವೆ. ಒಬ್ರ ಬಗ್ಗೆ ನಮಗೆ ವಿಷಯನೇ ಗೊತ್ತಿರಲ್ಲ, ಅವ್ರು ಬಿಗ್ ಬಾಸಿಗೆ ಹೋಗಿರ್ತಾರೆ. ಅವ್ರು ಬಿಗ್ ಬಾಸಿಗೆ ಹೋಗಿ 2 ದಿನಕ್ಕೆ ಸೋಷಿಯಲ್ ಮೀಡಿಯಾ ತೆಗೆದು ನೋಡಿದ್ರೆ ಅವ್ರ ಬಗ್ಗೆ ಎಷ್ಟೋ ವಿಷಯಗಳು ಹೊರಗಡೆ ಬರ್ತವೆ. ಅದು ಕಾಂಟ್ರವರ್ಸಿ ವಿಷಯನ, ಅಲ್ಲ ಅವ್ರ ಮ್ಯಾರೇಜ್ ವಿಷಯನ, ಇಲ್ಲ ಅವರಿಗೆ ಅಫೇರ್ ಇತ್ತು, ಅವ್ರು ಲವ್ ಮಾಡ್ತಾಯಿದ್ರು, ಬ್ರೇಕಪ್ ಆಗಿತ್ತು, ಅವ್ರಿಗೆ ಮಗು ಇದೆ, ಅವ್ರಿಗೆ ಮದುವೆ ಆಗಿದೆ, ಅವ್ರು ಹಂಗೆ ಮಾಡಿದ್ರು, ಅವ್ರು ಹಿಂಗೆ ಮಾಡಿದ್ರು, ಹಪ್ಪ 108 ವಿಷಯ ನಮ್ಮ ಮುಂದೆ ಬರುತ್ತೆ. ಆಗ ನಾವು ಆಯಿತಾ ಆ ವಿಷಯಗಳನ್ನ ಮಾತಾಡೋಕ್ಕಾಗಲ್ಲ, ಅದು ತಪ್ಪಾಗುತ್ತೆ. ನಾವು ಬಿಗ್ ಬಾಸಿಗೆ ಮಾತ್ರ ಸೀಮಿತವಾಗಿರ್ತೀವಿ. ಬಿಗ್ ಬಾಸಲ್ಲಿ ಆ ಕಂಟೆಸ್ಟೆಂಟು ಸೂಪರಾಗಿ ಮಾಡಿದ್ರೆ ಸೂಪರ್ ಅಂತ ಹೇಳೋಣ. ಅವರ ಹಳೆಯ ಚರಿತ್ರೆಯನ್ನು, ಅವರ ಜೀವನದ ಯಾವುದೋ ಆಗು ಹೋದ ಘಟನೆಯನ್ನು ತಗೊಂಡು ಬಂದು ನಾವು ರಿವ್ಯೂ ಮಾಡ್ತೀವಿ ಅಂದರೆ ಅದು ತುಂಬಾ ತುಂಬಾ ತಪ್ಪು. ಹಾಗೇನಾದರೂ ಒಂದು ವಿಷಯ ಹೇಳೋದಿತ್ತು ಅಂದರೆ ಅದನ್ನು ಪ್ರೇಕ್ಷಕರ ಮುಂದೆ ತಂದು ಹೇಳ್ಬೋದು ನಾವು, ಈಗಿದೆ ಹಿಂಗಿದೆ ವಿಷಯ ಅಷ್ಟೇ. ಬಟ್ ಅದರ ಮೇಲೆ ನಮ್ಮ ಪ್ಲಸ್ಸೋ ಮೈನಸ್ಸೋ ಇಲ್ಲ ಅದ್ರ ಬಗ್ಗೆ ರಿವ್ಯೂ ಮಾಡೋದು ಹೋಗಬಾರ್ದು ಅನ್ನೋದು ನನ್ನ ಅನಿಸಿಕೆ. ಒಟ್ಟಾರೆಯಾಗಿ ವಾರದ ಕತೆ ಕಿಚ್ಚನ ಜೊತೆಯ ವಾರದ ಪಂಚಾಯಿತಿ ಏನಿದೆ, ಪಂಚಾಯಿತಿಯ ಪಂಚತಂತ್ರ ಡಿಫ್ರೆಂಟ್ ಆಗಿರುತ್ತೆ. ನೀವು ನೋಡೋಕೆ ರೆಡಿ ಇರಿ, ಅದನ್ನು ರಿವ್ಯೂ ಮಾಡೋಕೆ ನಾನು ರೆಡಿ ಇರ್ತೀನಿ. ಒಟ್ಟಾರೆಯಾಗಿ ನನ್ನ ಚಾನಲ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.